ೇನು ಮಹಾಭಾರತ ಯುದ್ಧ ಶುರುವಾಗುತ್ತೆ ಅನ್ನಬೇಕಾದ್ರೆ ಎಲ್ಲಾ ರಾಜ್ಯದ ರಾಜರುಗಳು ಇಲ್ಲ ಪಾಂಡವರ ಜೊತೆ ಇಲ್ಲ ಕೌರವರ ಜೊತೆ ಕೈ ಜೋಡಿಸಿರ್ತಾರೆ ಆದ್ರೆ ಉಡುಪಿಯ ಮಹಾರಾಜ ಮಾತ್ರ ಯಾರ ಜೊತೆನೂ ಕೈ ಜೋಡಿಸಿರುವುದಿಲ್ಲ ಅದನ್ನ ತರೇಲಿ ಓಡ್ತಾ ಇರುತ್ತೆ ಉಡುಪಿ ಚಂದ್ರಮೌಳೇಶ್ವರ ಅನಂತೇಶ್ವರ ಅಂತ ಶಕ್ತಿಶಾಲಿ ದೇವಸ್ಥಾನಗಳಿರ್ತಕ್ಕಂತಹ ಜಾಗ ಧಾರ್ಮಿಕ ವಿಧಿಗಳು ಬಹಳ ವಿಧಿವಿಧಾನದಿಂದ ಶಾಸ್ತ್ರೋಕ್ತವಾಗಿ ನಡೆದಿರ್ತಕ್ಕಂತಹ ಜಾಗ ಶಾಂತಿ ಪ್ರಿಯರು ತುಂಬಿರ್ತಕ್ಕಂತಹ ಜಾಗ ಇಂಥ ಜಾಗದಿಂದ ಹೋಗಿ ರಕ್ತ ಹರಿಸೋದು ರಾಜನಿಗೆ ಇಷ್ಟ ಇರೋದಿಲ್ಲ ಆದ್ರೆ ಧರ್ಮ ಹಾಗೂ ಅಧರ್ಮದ ನಡುವೆ ನಡೀತಾ ಇರೋ ಯುದ್ಧದಲ್ಲಿ ಪಾಲ್ಗೊಳ್ಳಿಲ್ಲ ಅಂತಂದ್ರೆ ಶಕ್ತಿಯ ಧರ್ಮಕ್ಕೆ ಮೋಸ ಮಾಡಿದಾಗ ಆಗತ್ತೆ ಅದು ಅಡ್ಡ ಬರುತ್ತೆ ಅಂತ ಹೇಗೆ ಪಾಲ್ಗೊಳ್ಳೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅತನಿಗೆ ಹಸುವಾಗತ್ತೆ ಅರ್ಥ ಆಗತ್ತೆ ಹೇಗೆ ಪಾಲ್ಗೊಳ್ಳಬಹುದು ಅಂತ ಪಾಂಡವರು ಬಂದು ಸಹಾಯ ಕೇಳಿದಾಗ ಹೇಳ್ತಾನೆ ಸೈನಿಕರೆಲ್ಲ ಯುದ್ಧ ಮಾಡಿ ವಾಪಾಸ್ ಬಂದಾಗ ಹಸುವಿನಿಂದ ಊಟ ಬಡಿಸೋಕೆ ಯಾರಾದ್ರೂ ಬೇಕು ನಾವು ಅದನ್ನ ಮಾಡ್ತೀವಿ ಅಂತ ಪಾಂಡವರು ಒಪ್ಕೊಳ್ತಾರೆ ತನ್ನ ಸೈನ್ಯವನ್ನೆಲ್ಲ ಕರ್ಕೊಂಡು ಹೋಗಿ ದಿನ ಅಡುಗೆ ಮಾಡಿ ಬಡಿಸೋಕೆ ಶುರು ಮಾಡ್ತಾನೆ ಒಂದಿನ ಪಾಂಡವರು ಎಷ್ಟು ಅಡುಗೆ ಮಿಕ್ಕಿದೆ ಅಂತ ನೋಡೋಕೆ ಅಡುಗೆ ಮನೆಗೆ ಹೋದಾಗ ಅಲ್ಲಿ ಅಡುಗೆನೇ ಮಿಕ್ಕಿರೋದಿಲ್ಲ ಇಷ್ಟು ಸರಿಯಾಗಿ ಹೇಗೆ ಮಾಡೋಕೆ ಸಾಧ್ಯ ಅಂತ ಕೇಳಿದಾಗ ನಮ್ಮ ರಾಜರು ಹೇಳ್ತಾರೆ ನಾವು ಅಷ್ಟು ಅಡುಗೆ ಮಾಡ್ತೀವಿ ಅಂತಾರೆ ರಾಜನ ಹತ್ರ ಹೋಗಿ ಇದು ಹೇಗೆ ಸಾಧ್ಯ ಅಂತ ಕೇಳಿದಾಗ ಶ್ರೀಕೃಷ್ಣನಿಗೆ ಕಡಲೆಕಾಯಿ ಅಂದರೆ ಬಹಳ ಇಷ್ಟ ನಾನು ಬೇಯಿಸಿ ಅದನ್ನು ಎಣಸಿ ಆತನ ರೂಮ್ ಹೊರಗಡೆ ಇಡ್ತೀನಿ ಆತ ಎಷ್ಟು ಕಡಲೆಕಾಯಿ ವಿಜಯ್ ತಿಂತಾನು ಉದಾಹರಣೆಗೆ ಹತ್ತು ತಿಂದ ಅಂತಂದರೆ ನೆಕ್ಸ್ಟ್ ದಿನ ಹತ್ತು ಸಾವಿರ ಜನ ಯುದ್ಧದಿಂದ ವಾಪಸ್ ಬರಲ್ಲ ತೀರ್ಕೊಂಡ್ರು ಅಂತ ನಾನು ಅಷ್ಟು ಕಡಿಮೆ ಅಡುಗೆ ಕಡಿಮೆ ಮಾಡ್ತೀನಿ ಸರಿ ಹೋಗುತ್ತೆ ಜಾಸ್ತಿನೂ ಆಗೋದಿಲ್ಲ ಕಡಿಮೆನೂ ಆಗೋದಿಲ್ಲ ಅಂತ ಆಗ ಅರ್ಥ ಆಗುತ್ತೆ ಅವನ ಮಹಿಮೆ ಏನು ಅಂತ ಅಡಿಗೆ ಅಡುಗೆ ಅನ್ನೋದು ಉಡುಪಿಯ ಸಂಸ್ಕೃತಿಯಲ್ಲಿ ಒಂದಾಗಿ ಹೋಗುತ್ತೆ ಇವತ್ತು ಹೋದರೆ ಉಡುಪಿಯಲ್ಲಿ ರುಚಿಯಿಂದ ಖುಷಿಪಟ್ಟು ತಿನ್ಕೊಂಡು ಬರ್ತೀವಲ್ವಾ ಅದಕ್ಕಿಂತ ಮುಂಚೆ ಮಹಾಭಾರತದಲ್ಲಿ ಈ ಕಥೆ ಇತ್ತು ಉಡುಪಿ ಬಗ್ಗೆ